ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಇಂದು ನಡೆದ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2025 ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಕೀ ಉತ್ತರಗಳೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇವತ್ತು ಎಲ್ಲರೂ ಸಹ ಎಕ್ಸಾಮ್ ಅಟೆಂಡ್ ಮಾಡಿದ್ದೀರಾ, ಸೊ ಈಸಿ ಇತ್ತು ಅಂತ ಅಂದ್ಕೊಂಡು ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಮಕ್ಕಳ. ಸೊ ಈ ಒಂದು ಕ್ವಶನ್ ಪೇಪರಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಆನ್ಸರ್ ಯಾವುದು ನೋಡ್ಕೊಂಬರೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಟ್ಟಾರೆ 6 ಪ್ರಶ್ನೆಗಳು. ಫಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಸೊ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾಗಿ ಮಕ್ಕಳ 5 ಅನುನಾಸಿಕ ಅಕ್ಷರಗಳಿರುವಂಥದ್ದು. ಹಾಗಾಗಿ ಕೊಟ್ಟಿರೋ 4 ಆಪ್ಷನಲ್ಲಿ ಆಪ್ಷನ್ ಸಿ 5 ಸರಿಯಾದ ಉತ್ತರ. ಸೆಕೆಂಡ್ ಕ್ವಶನ್, ಮೈದೂರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಮೈದೂರು ಅನ್ನೋದು ಆದೇಶ ಸಂಧಿಗೆ ಉದಾಹರಣೆಯಾಗಿರುವ ಪದ ಮಕ್ಕಳ. ಹಾಗಾಗಿ option A is the right answer. Next ಮೂರನೇ ಪ್ರಶ್ನೆ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗ್ತದೆ. ಸೊ ಇಲ್ಲಿ 4 ಚಿಹ್ನೆಗಳನ್ನ ಕೊಟ್ಟಿದ್ದಾರೆ: ಪೂರ್ಣವಿರಾಮ, ವಿವರಣಾತ್ಮಕ, ಭಾವಸೂಚಕ, ಪ್ರಶ್ನಾರ್ಥಕ. ಸೊ ಒಬ್ರು ಅಭಿಪ್ರಾಯದ ವಿವರಣೆ ಮುಂದೆ ನಾವು ತಿಳಿಸ್ಬೇಕಾದ್ರೆ ವಿವರಣಾತ್ಮಕ ಚಿಹ್ನೆಯನ್ನು ಬಳಸ್ತೀವಿ. ಹಾಗಾಗಿ option B is the right answer. Next ನಾಲ್ಕನೇ ಪ್ರಶ್ನೆ, ಮೆಲ್ಮಾತು ಪದವು ಈ ಸಮಾಸಕ್ಕೆ ಸೇರಿದೆ. ತತ್ಪುರುಷ ಸಮಾಸ, ಅಂಶಿ ಸಮಾಸ, ಕ್ರಿಯಾ ಸಮಾಸ, ಕರ್ಮಧಾರೆಯ ಸಮಾಸ. ಮೆಲ್ಮಾತು ಸೊ ಅದು ಕರ್ಮಧಾರೆಯ ಸಮಾಸಕ್ಕೆ ಬರುವಂಥದ್ದು. ಹಾಗಾಗಿ option D is the right answer. Next ಐದನೇ ಪ್ರಶ್ನೆ, ಅತ್ತಣಿಂ ಎಂಬುದು ಈ ವಿಭಕ್ತಿ ಪ್ರತ್ಯಯ. ಸೊ ಅತ್ತಣಿಂ ಅನ್ನೋದು ಪಂಚಮಿ ವಿಭಕ್ತಿ ಪ್ರತ್ಯಯ. ಇದು ಹಳೆಗನ್ನಡದ ಪ್ರತ್ಯಯಗಳು ಮಕ್ಕಳ. ಸೊ ಕಲ್ತ್ಕೊಂಡಿರ್ತೀರ, ಹೇಳಿದ್ವಿ ನಾವು ಇದನ್ನೆಲ್ಲ ಓದ್ಕೊಳ್ಳಿಕ್ಕೆ. ಹಾಗಾಗಿ ನಿಮಗದು ಆಪ್ಷನ್ ಸಿ ಬರೆದಿರ್ತೀರ ಪಂಚಮಿ ಅಂತ ಹೇಳಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಒಂದು ವಾಕ್ಯ ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದನ್ನ ಏನಂತ ಹೇಳಿ ಕರಿತೀವಿ? ಸೊ ಅನೇಕ ವಾಕ್ಯಗಳು ಒಂದೇ ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ರೆ ಅದನ್ನ ಮಿಶ್ರ ವಾಕ್ಯ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ ಎ ಅಂತ ಬರ್ದಿದ್ರೆ ನಿಮಗೆ ಸಂಪೂರ್ಣವಾಗಿ ಒಂದು ಅಂಕಗಳು ಸಿಗ್ತದೆ ಮಕ್ಕಳ. ಸೊ ಇದಿಷ್ಟು ನಿಮಗೆ MCQ ನಲ್ಲಿ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಸೊ ಒಟ್ಟಾರೆ ಇಲ್ಲಿ 4 ಪ್ರಶ್ನೆಗಳು. ಏಳನೇ ಪ್ರಶ್ನೆ, ಪರ್ವತ ಅನ್ನೋದು ರೂಢನಾಮ, ಸಹದೇವ ಅನ್ನೋದು ಅಂಕಿತನಾಮ. ಸೊ ಅಂಕಿತನಾಮ ಅಂತ ಬರೆದಿದ್ರೆ ಒಂದು ಅಂಕ. ನೆಕ್ಸ್ಟ್ ಮೊತ್ತ ಮೊದಲು ಅನ್ನೋದು ದ್ವಿರುಕ್ತಿ, ಸತಿಪತಿ ಅನ್ನೋದು ಆಬ್ವಿಯಸ್ಲಿ ಅದು ಜೋಡಿ ನುಡಿಗೆ ಬರುವಂಥದ್ದು. ಹಾಗಾಗಿ ಜೋಡಿ ನುಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕಾರ್ಯ ಕಜ್ಜ ತತ್ಸಮ ತದ್ಭವ, ಯಶ ಜಶ ಜಸ ಅಂತ ಹೇಳಿ ಬರೆದಿದ್ರೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಚೆನ್ನಾಗಿ ಅನ್ನೋದು ಸಾಮಾನ್ಯಾರ್ಥಕ ಅವ್ಯಯ, ಅಯ್ಯೋ ಅಂತ ಹೇಳೋದು ಭಾವಸೂಚಕ ಅವ್ಯಯ. ಹಾಗಾಗಿ ಭಾವಸೂಚಕ ಅವ್ಯಯ ಅಂತ ಬರೆದ್ರೆ ಒಂದು ಅಂಕ ಮಕ್ಕಳ.
ಸೊ ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಲಿಕ್ಕಿರ್ತದೆ. ಇಲ್ಲಿ 7 ಪ್ರಶ್ನೆಗಳ ಮೂಲಕ ವಾಕ್ಯ ರೂಪದಲ್ಲಿ ಬರೆದ್ರೆ ನಿಮಗೆ ಪೂರ್ಣ ಅಂಕ ಸಿಗ್ತದೆ. 11th question, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಸೊ ಭಾಷೆ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡಿಕೊಳ್ಳುವುದಕ್ಕೆ ಸಾಧನವಾಗಿದೆ. 12ನೇ ಪ್ರಶ್ನೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು? ಅವರವರ ಪ್ರಜ್ಞೆಯೇ ದೇವರಾಗಿತ್ತು. 13ನೇ ಪ್ರಶ್ನೆ, ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಹೇಗೆ ಪಾಲಿಸಲಾಗುತ್ತಿದೆ? ಸೊ ಗಡಿ ಪ್ರದೇಶಗಳಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು, ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮವನ್ನು ಪಾಲಿಸಲಾಗಿದೆ. 14ನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳುಹಿಸಿದಳು? ಸೊ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಸೂರ್ಯಮಿತ್ರನ, ತನ್ನ ಮಾವನಾದ ಸೂರ್ಯಮಿತ್ರನ ಬಳಿಗೆ ಕಳಿಸ್ತಾರೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವ್ಯಾವು? ಸೊ ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತೆ ಚಂದ್ರ. 16ನೇ ಪ್ರಶ್ನೆ, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ಸೊ ಅವನು ದ್ರೋಣ ಪರಶುರಾಮರಲ್ಲಿಗೆ ದ್ರವ್ಯಾರ್ಥಿಯಾಗಿ ಬರ್ತಾನೆ. 17ನೇ ಪ್ರಶ್ನೆ, ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ತನಗೆ ಇಷ್ಟ ಬಂದ ಕೆಲಸ ಮಾಡುವಂತಹ ವ್ಯಕ್ತಿಗೆ ಅವಕಾಶವಿರುವುದಕ್ಕೆ ಕ್ರಿಯಾ ಸ್ವಾತಂತ್ರ್ಯ ಅಂತ ಹೇಳಿ ಕರಿತೀವಿ. ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ ಮಕ್ಕಳ. ಸೊ ಈಸಿ ಇದಾವೆ ಪ್ರಶ್ನೆಗಳೆಲ್ಲ, ನಾವು ಹೇಳಿದಂಥ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ನೆಕ್ಸ್ಟ್ ಫೋರ್ತ್ ಮೇನ್ 3-4 ವಾಕ್ಯಗಳಲ್ಲಿ ಇಲ್ಲಿ 10 ಪ್ರಶ್ನೆಗಳು ಬರ್ತವೆ. 18ನೇ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿ. ಸೊ ನಡೆಯಿಂದ ನುಡಿ ಹುಟ್ಟಬೇಕು. ಸೊ ಅದನ್ನು ಸಂಪೂರ್ಣವಾಗಿ ವಿವರಿಸಿ ಬರೀರಿ. ನೆಕ್ಸ್ಟ್, ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳು ಏನೆಲ್ಲ ಹೇಳ್ತಾಳೆ. ನೆಕ್ಸ್ಟ್, ಲಕ್ಷ್ಮಣ ಅಣ್ಣನನ್ನ ಹೇಗೆ ಸಂತೈಸ್ತಾನೆ? ತಾಳಿಕೋ ಅಣ್ಣ, ಸೂರ್ಯನೇ ತೇಜಗಡೆದ್ರೆ ಸೂರ್ಯನೇ ತೇಜ ಕಡೆ ಯಾರು, ರಾಮನೇ ಧೈರ್ಯ ಕಡೆ, ಸ್ಥೈರ್ಯಕ್ಕೆ ಎಡೆಯಾರು ಅಂತ ಹೇಳಿ ಲಕ್ಷ್ಮಣನು ಅಣ್ಣನನ್ನ ಸಂತೈಸ್ತಾನೆ. ನೆಕ್ಸ್ಟ್, ಹೊಸಗಾಲದ ಹಸು ಮಕ್ಕಳು ಹಕ್ಕಿಯನ್ನು ಹೇಗೆ ಹರಿಸಿದರು. ಸೊ ಇವೆಲ್ಲ ಮಕ್ಕಳ ಬಹಳ ಈಸಿ ಇತ್ತು, ನೀವು ಅಟೆಂಡ್ ಮಾಡಿರ್ತೀರ. ನೆಕ್ಸ್ಟು ಕವಿ ಕಾವ್ಯ ಪರಿಚಯ. ಸೊ ಇಲ್ಲಿ ಪೂತಿ ನರಸಿಂಹಾಚಾರ್ಯವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅವರು 1905ರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸ್ತಾರೆ. ಇವರು ಅಹಲ್ಯೆ ಮತ್ತು ಶಬರಿ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. ನೆಕ್ಸ್ಟ್ ಬಿರುದನ್ನು ಸಹ ಬರೆದು ವಾಕ್ಯ ರೂಪದಲ್ಲಿ ಬರೆದಿರಬೇಕು ಮಕ್ಕಳಾಗ ನಿಮಗೆ ಪೂರ್ಣವಾಗಿ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ರನ್ನ ಇವರು ಕ್ರಿಸ್ತಶಕ 949ರಲ್ಲಿ ಮುದೋಳಿನಲ್ಲಿ ಜನಿಸ್ತಾರೆ. ಸೊ ಇವರು ಗದಾಯುಧ ಎಂಬ ಕೃತಿಯನ್ನ ಬರೀತಾರೆ. ಸೊ ಇವುಗಳನ್ನು ನೀವು ಬರೆದ್ರೆ ಅದ್ರ ಜೊತೆಗೆ ಅವರ ಪ್ರಶಸ್ತಿಯನ್ನು ಸಹ ನೀವು ಬರೆದಿದ್ರೆ ಪೂರ್ಣವಾಗಿ 6 ಅಂಕಗಳಲ್ಲಿ ಸಿಗ್ತದೆ. ನೆಕ್ಸ್ಟ್ ಇಲ್ಲಿ 6th main ನಿಮಗೆ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಸೊ 3 ಅಂಕಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ 21 ಅಕ್ಷರಗಳ ಗಣ ಇದೆ. ಸೊ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ, ಇದು ಒಂದೇ ಲೈನ್ ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಹೇಳಿದೆ, ಒಂದು ಲೈನ್ ಕೊಟ್ಟರೆ ಚಂಪಕ, ಇದು ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಬರ್ತದೆ. ಸೊ ಇದು ಇಲ್ಲಿ ನಮ್ಗೆ 21 ಅಕ್ಷರಗಳ ಚಂಪಕಮಾಲ ವೃತ್ತವನ್ನ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಈ ರೀತಿ ಲಘು ಗುರುವನ್ನ ಕರೆಕ್ಟಾಗಿ ಹಾಕಿದ್ರೆ ಮಕ್ಕಳು ನೋಡಿ ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ, ಹೌದಾ ನಾನು ಯಾವ ರೀತಿ ಬರ್ದಿದ್ದೀನಿ ಅಂತ. ಸೊ ಅಲ್ಲಿಗೆ ನಿಮಗೆ 3 ಅಂಕಗಳು ಇದರಿಂದ ಸಿಗುತ್ತೆ. ನೆಕ್ಸ್ಟ್ 7th ಮೇನಲ್ಲಿ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ 3 ಅಂಕ ಇದೆ. ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣ ಗಿತ್ತಿಯಂತೆ ಶೋಭಿಸುತ್ತಿದ್ದವು. ಸೊ ಇಲ್ಲಿ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಇದನ್ನ ಮಧುವಣ ಗಿತ್ತಿಗೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಇದು ಹೋಲಿಕೆ ಆಗಿರೋದ್ರಿಂದ ಇದು ಉಪಮಾಲಂಕಾರ ಆಗ್ತದೆ. ಮಧುಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಉಪಮಾನ, ಮಧುವಣಗಿತ್ತಿ ಉಪಮೇಯ. ಸೊ ಹಂತೆ ಅನ್ನೋದು ಉಪಮವಾಚಕ. ಸೊ ಇಲ್ಲಿ ಸಮನ್ವಯ ಏನ್ ಬರ್ತದೆ ಅಂದ್ರೆ ಶೋಭಿಸುತ್ತಿದ್ದವು. ಸೊ ಅದನ್ನ ಬರೆದು ನೀವು ಲಕ್ಷಣವನ್ನ ಬರೆದ್ರೆ ಸೊ ನಿಮಗೆ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಗಾದೆ ಕೇಳಿದರೆ ಮಕ್ಕಳ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಥವಾ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಸೊ ಫಸ್ಟ್ ನಾನು ಹೇಳಿದ ಹಾಗೆ ಸೊ ಇವೆರಡನ್ನೂ ನಾನು ನನ್ನ ಮಾದರಿ ಕ್ವಶನ್ ಪೇಪರ್ಸ್ಗಳಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮಕ್ಕಳ. ಸೊ ಸ್ಟಾರ್ಟಿಂಗು ಅದರ ಅರ್ಥವನ್ನು ಬರೆದು ತದನಂತರ ನೀವು ಒಂದು ಉದಾಹರಣೆ ಜೊತೆಗೆ ನೀವು ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಸೊ ನಿಮಗೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ 9ನೇ ಮೇನಲ್ಲಿ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಕೇಳಿದ್ದಾರೆ. 33ನೇ ಪ್ರಶ್ನೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೆ. ಸೊ ಇದನ್ನು ವ್ಯಾಘ್ರಗೀತೆಯಿಂದ ಆಯ್ದುಕೊಳ್ಳಲಾಗಿದೆ. ಎ.ಎನ್. ಮೂರ್ತಿರಾವರವರು ಬರೆದಿರುವಂಥದ್ದು. ಸೊ ಶಾನುಭೋಗರು ರೈತರಿಗೆ ಹೇಳ್ತಾರೆ. ಸೊ ಸಂಪೂರ್ಣವಾಗಿ ಅದರ ಸಂದರ್ಭ ಸ್ವಾರಸ್ಯವನ್ನು ಬರೆದ್ರೆ ನಿಮಗೆ 3 ಅಂಕ. ನೆಕ್ಸ್ಟ್ ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ. ಸೊ ಇದನ್ನ ಲಂಡನ್ ನಗರ ದ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಇದನ್ನ ಟೊಪ್ಪಿಗೆಯ ವಿಶೇಷತೆ ಬಗ್ಗೆ ಹೇಳಲಾಗಿದೆ. ಇಲ್ಲಿ ಲೇಖಕರೇ ಈ ಮಾತನ್ನ ಹೇಳ್ತಾರೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಪಸರಂ ಗೊಟ್ಟೆ ನಿಲ್ದರ್ಕೆ ಮುಳಿಯದಿರೆ. ಸೊ ಇದನ್ನ ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ತೆಗೆದುಕೊಳ್ಳಲಾಗಿದೆ ಮಕ್ಕಳು. ವಡ್ಡಾರಾಧನೆಯಿಂದ ಆಯ್ದುಕೊಳ್ಳಲಾದ ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ಆಯ್ದ ವಾಕ್ಯವಾಗಿದೆ. ಸೊ ಇದನ್ನ ಸೂರ್ಯಮಿತ್ರ ಅಳಿಯಂದರಿಗೆ ಹೇಳಿದಂತಹ ಮಾತು. ನೆಕ್ಸ್ಟ್ ಹಸುರಾಗಸ ಹಸುರು ಮುಗಿಲು. ಸೊ ಇದನ್ನ ಕುವೆಂಪು ಅವರು ಬರೆದಿರುವಂತಹ ಪಕ್ಷಿಕಾಶಿಯಿಂದ ಆಯ್ದುಕೊಳ್ಳಲಾದ ಹಸಿರು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದು ಹಸಿರಿನ ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ 37ನೇ ಪ್ರಶ್ನೆಯಲ್ಲಿ ಹೊಡೆದರೋ ಗುಂಡು ಕರುಣ ಇಲ್ಲದಂಗ. ಸೊ ಇದನ್ನ ಹಲಗಲಿಯ ಬೇಡರು ಎಂಬ ಲಾವಣಿಯಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳ. ಸೊ ಇದನ್ನ ಬ್ರಿಟಿಷರ ದೌರ್ಜನ್ಯವನ್ನ ವರ್ಣಿಸುವಂತಹ ಸಂದರ್ಭದಲ್ಲಿ ಇದನ್ನ ಹೇಳಿದ್ದಾರೆ. ನೆಕ್ಸ್ಟ್ 38ನೇ ಪ್ರಶ್ನೆ, ನೂಕನ್ ತಪ್ಪನಮ ಏನೆಂದು ಸಭೆಯೊಳ್ ನುಡಿದಂ. ಸೊ ಇದನ್ನ ಕೆಮ್ಮೆನೆ ಮೀಸೆ ಒತ್ತನೆ ಎಂಬ ಒಂದು ಪದ್ಯದಿಂದ ಪಂಪ ಅವರು ರಚಿಸಿರುವ ಇದರಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳ. ಸೊ ಇದನ್ನ ದ್ರುಪದ ದ್ರೋಣನಿಗೆ ಹೇಳ್ತಾನೆ. ಸೊ ಇದಿಷ್ಟು ನೋಡಿ ನಿಮಗೆ ಹಿಂಟ್ಸನ್ನು ಕೊಟ್ಟಿದ್ದೀನಿ. ಇಷ್ಟು ನೀವು ಬರ್ದಿದ್ದೀರಾ ಅಂತ ಹೇಳಿದ್ರೆ 100% 18 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಇಲ್ಲಿ ಎರಡೂ ಸಹ ಪದ್ಯಗಳು ಈಸಿ ಇದ್ದಾವೆ ಮಕ್ಕಳ. ಸೊ ಬರ್ದಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ತದನಂತರ ನಿಮಗೆ ಇದನ್ನು ಕೊಟ್ಟಿದ್ದಾರೆ, ಒಂದು ಪದ್ಯ ಭಾಗ ಕೊಟ್ಟು ಸಾರಾಂಶವನ್ನು ಬರೀಲಿಕ್ಕೆ. ನೆಕ್ಸ್ಟ್ ಎರಡೂ ಸಹ ಈಸಿ ಇರುವಂತಹ ಪ್ರಶ್ನೆಗಳೇ ನಿಮಗೆ 7-8 ವಾಕ್ಯದಲ್ಲಿ ಕೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದರೆ ಪದ್ಯ ಭಾಗವನ್ನು ಓದ್ಕೊಂಡು ಬರೀಬೇಕು. ಸೊ ಉಳಿದಂತಹ ಸಂಪೂರ್ಣ ಇನ್ನೇನು ಇನ್ನುಳಿದಿರೋಂಥವು ಕೆಲವೇ ಕೆಲವು ಕ್ವಶನ್ ಆನ್ಸರ್ಸ್ಗಳು, ಅವುಗಳನ್ನು ನಾನು ತದನಂತರ ನಿಮ್ಮ ಜೊತೆ ಅವುಗಳ ಸಂಪೂರ್ಣ ಉತ್ತರಗಳನ್ನು ಡಿಸ್ಕಷನ್ ಮಾಡ್ತೀನಿ. ಸೊ ಈ ಒಂದು ಕನ್ನಡ ಕ್ವಶನ್ ಪೇಪರ್ ಬಹಳ ಈಸಿ ಇತ್ತು. ಸೊ ನಾವು ಮಾಡಿದಂಥ ಎಷ್ಟು ಮಾಡೆಲ್ ಕ್ವಶನ್ ಪೇಪರ್ಸ್ಗಳು, ಪಾಸಿಂಗ್ ಪ್ಯಾಕೇಜ್ ಎಲ್ಲವೂ ನಿಮಗೆ ಯೂಸ್ ಆಗಿದೆ. ಅದೇ ರೀತಿ ನಿಮಗೆ ನಾಡಿದ್ದು ನಡೆಯುವಂತಹ ಗಣಿತ ವಿಷಯಕ್ಕೂ ನಾವು ಮಾಡೆಲ್ ಕ್ವಶನ್ ಪೇಪರ್ಸನ್ನು ಮತ್ತು ಪಾಸಿಂಗ್ ಪ್ಯಾಕೇಜ್ ಎಲ್ಲವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.